ಕುರ್ಜಿ ಶಾಸಕ ಮಹೇಂದ್ರ ತಮ್ಮನವರಿಂದ ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದ ನೂತನ ಶಾಲಾ ಕಟ್ಟಡ ಉದ್ಘಾಟನೆ ರಾಯಭಾಗ ತಾಲೂಕಿನ ನಿರ್ಜಿ ಗ್ರಾಮದಲ್ಲಿ ನೂತನ ಕಟ್ಟಡ ಪಬ್ಲಿಕ್ ಶಾಲೆ ಕಟ್ಟಡ ಉದ್ಘಾಟನೆ ಜಿಲ್ಲಾ ಪಂಚಾಯಿತಿಯ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಯೋಜನೆಯ ಮತ್ತು ಸಮಗ್ರ ಶಿಕ್ಷಣ ಯೋಜನೆ ಅಡಿಯಲ್ಲಿ ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ನೂತನ ಶಾಲಾ ಕಟ್ಟಡ ಉದ್ಘಾಟನೆಯನ್ನು ಕುರ್ತಿ ಶಾಸಕ ಮಹೇಂದ್ರ ತಮ್ಮನವರಿಂದ ರಿಬನ್ ಕತ್ತಿರಿಸುವ ಮೂಲಕ ನೂತನ ಶಾಲಾ ಕಟ್ಟಡ ಉದ್ಘಾಟನೆ ಮತ್ತು ಗಣಕಯಂತ್ರ ಕೋಟಡಿ ಉದ್ಘಾಟನೆ ಮಾಡಿದರು ನೂತನ ಶಾಲಾ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಗ್ರಾಮದ ಮಹಿಳೆಯರು ರೊಟ್ಟಿ ಬುತ್ತಿ ತಂದವರಿಗೆ ಗುರುಮಾತಿಯರು ದೃಷ್ಟಿ ತೆಗೆದು ಆರತಿ ಬೆಳಗ್ಗೆ ಬರಮಾಡಿಕೊಂಡಿದ್ದು ವಿಶೇಷವಾಗಿತ್ತು ವೇದಿಕೆಯ ಕಾರ್ಯಕ್ರಮವನ್ನು ಶ್ರೀ ವಿದ್ಯಾನಂದ ಸ್ವಾಮೀಜಿ ಅಡವಿ ಸಿದ್ದೇಶ್ವರ ಮಠ ನಿಲಜಿ ಮತ್ತು ಕ್ಷೇತ್ರ ಶಿಕ್ಷಣ ಅಧಿಕಾರಿ ಬಸವರಾಜಪ್ಪ ಆರ್ ಶಾಲಾ ಮುಖ್ಯ ಶಿಕ್ಷಕರು ಆರ್ಐ ನದಾಪ್ ಎಸ್ ಡಿ ಅಧ್ಯಕ್ಷ ಅಜಿತ್ ಹಸರೆ ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಸಿಗೆ ನೀರು ಉಣಿಸುವ ಮೂಲಕ ಚಾಲನೆ ನೀಡಿದರು ಕಾರ್ಯಕ್ರಮದಲ್ಲೂ ಎಸ್ ಡಿ ಸದಸ್ಯರಿಗೆ ಗಣ್ಯ ಸದಸ್ಯರಿಗೆ ಗಣ್ಯಮಾನ್ಯರಿಗೆ ಗೌರವಿಸಿದರು ಪ್ರತಿನಿಧಿ ಲೋಕೇಶ್ ನಸಲಾಪುರೇ ರಾಯಭಾಗ ಏಟಿ ಪೈ ನ್ಯೂಸ್ ಬಾಕ್ಸ್ ಕನ್ನಡದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಒಂದು ಉದ್ಘಾಟನಾ ಸಮಾರಂಭದ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಜನಪ್ರಿಯ ಕುಡ್ಚಿ ಕ್ಷೇತ್ರದ ಶಾಸಕರಾದಂಥ ಮಯ ತಮ್ಮಣ್ಣ ಸರ್ ಅವರು ಭೇಟಿ ನೀಡಿ ಶಾಲೆಗೆ ಉದ್ಘಾಟನೆಯನ್ನು ಉದ್ಘಾಟನೆಯನ್ನು ಮಾಡಿ ತಮ್ಮ ಶುಭಾಶಯಗಳನ್ನು ಕೋರಿ ಹೋಗಿರ್ತಾರೆ ಈ ಶಾಲೆಯಲ್ಲಿ ಒಟ್ಟು ಒಂದರಿಂದ ಹತ್ತನೇ ತರಗತಿವರೆಗೆ ಎಂಟುನೂರ ಐವತ್ತು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ ಹಾಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ನಮ್ಮಲ್ಲಿ ಶಿಕ್ಷಕರು ಅತಿಥಿ ಶಿಕ್ಷಕರನ್ನು ಸೇರ್ಕೊಂಡು ಕಾರ್ಯವನ್ನು ಮಾಡ್ತಾಯಿದ್ದಾರೆ ಒಳ್ಳೆಯ ಸೌಲಭ್ಯವನ್ನು ಹೊಂದಿದೆ ಇವತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು ಮಾಡಿದೆ ಅದರ ಮುಖಾಂತರ ಮಕ್ಕಳಿಗೆ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಏನು ಸೌಲಭ್ಯಗಳನ್ನು ಬೇಕಾಗಿದೆ ಅವನ್ನೆಲ್ಲವನ್ನು ಕೂಡ ಒಂದೇ ಸೂರಿನಡಿ ಕೊಡ್ತಕ್ಕಂಥ ಕೆಲಸವನ್ನು ಈ ಶಾಲೆಯಲ್ಲಿ ಇದೆ ಅಪ್ ಟು ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಮಕ್ಕಳು ಈ ಶಾಲೆಯ ಒಂದು ಆಭರಣದಲ್ಲಿ ವ್ಯಾಸಂಗವನ್ನು ಮಾಡ್ತಿದ್ದಾರೆ ಶಾಲೆಯಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಎಲ್ಲ ಕಟ್ಟಡ ಇದೆ ಫರ್ನಿಚರ್ಸ್ ಇದ್ದಾವೆ ಹಾಗೆ ಲೈಬ್ರರಿ ಇದೆ ಲ್ಯಾಬ್ ಇದೆ ಆಮೇಲೆ ಕಂಪ್ಯೂಟರು ಕಟ್ಟಡ ಕಂಪ್ಯೂಟರ್ ಇದೆ ಹಾಗೆ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದಾರೆ ಯಾವುದಕ್ಕೂ ಕೂಡ ಏನಲ್ಲ ಈ ಶಾಲೆಯ ಪ್ರಾಚಾರ್ಯರು ಲದಾಫ್ ಅವರು ಭಾಳ ಶಾಲೆ ಬಗ್ಗೆ ಆಸಕ್ತಿಯನ್ನು ವಹಿಸಿ ಶಾಲೆಯ ಒಂದು ಅಭಿವೃದ್ಧಿಗಾಗಿ ಪೋಷಕರ ಒಂದು ಎಸ್ ಡಿ ಎಂ ಸಿ ಅವರ ಮತ್ತು ಗ್ರಾಮ ಪಂಚಾಯತಿ ಅವರ ಸಹಕಾರವನ್ನು ಕೋರಿ ಶಾಲೆಯನ್ನು ಇನ್ನು ಬಲವರ್ಧನೆಯನ್ನು ಮಾಡಬೇಕು ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಶಾಲೆಗೆ ಬೇಕಾದಂಥ ಅವಶ್ಯಕತ ಅವಶ್ಯವಿರ್ತಕ್ಕಂಥ ಸಾಮಗ್ರಿಗಳನ್ನು ಆಗಿರ್ಬೋದು ಅಥವಾ ಮೂಲಭೂತ ಸೌಲಭ್ಯಗಳನ್ನು ಸಾರ್ವಜನಿಕರಿಂದ ಪಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಹಾಗೆ ಶಿಕ್ಷಕ ಬಳಗವನ್ನು ಕೂಡ ಈ ಶಾಲೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಬೋಧನೆಯನ್ನು ಮಾಡ್ತಾ ಇದ್ದಾರೆ ಕಳೆದ ಬಾರಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಅಂತ ಕಠಿಣ ಸನ್ನಿವೇಶದಲ್ಲೂ ಕೂಡ ಮಕ್ಕಳು ಎಂಬತ್ತೊಂದು ಪರ್ಸೆಂಟು ಫಲಿತಾಂಶವನ್ನು ಈ ಶಾಲೆ ಪಡೆದಿದೆ ಹಾಗೆ ಐಎಷ್ಟು ಅತಿ ಹೆಚ್ಚು ಅಂಕಗಳನ್ನು ತೊಂಬತ್ತೆರಡು ಪರ್ಸೆಂಟು ವಿದ್ಯಾರ್ಥಿಗಳು ಗಳಿಸಿದ್ದಾರೆ ಈ ವರ್ಷನೂ ಕೂಡ ಶಾಲೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಮಾಡಲಿಕ್ಕೆ ಪ್ರಾರಂಭದಿಂದಲೇ ಇವು ಮಕ್ಕಳಿಗೆ ವಿಶೇಷ ತರಗತಿಗಳನ್ನು ಸಂಜೆ ಗುಂಪು ಅಧ್ಯಯನ ರಸಪ್ರಶ್ನೆ ಕಾರ್ಯಕ್ರಮವನ್ನು ರಫ್ತು ಯೋಜನೆಯನ್ನು ಮನೆ ಭೇಟಿ ಕಾರ್ಯಕ್ರಮವನ್ನು ಆಮೇಲೆ ಪರೀಕ್ಷೆಗಳನ್ನು ಸಾಕಷ್ಟು ಪ್ರಮಾಣ ಮಕ್ಕಳಿಗೆ ಈ ವರ್ಷವೂ ಕೂಡ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡೀಲಿಕ್ಕೆ ನಾವು ಇಲಾಖೆ ಇವತ್ತು ಸಾಕಷ್ಟು ಶ್ರಮವನ್ನು ಕೊಡ್ತಾ ಇದೆ ಹಾಗಾಗಿ ಪ್ರತಿಯೊಂದು ಶಾಲೆಗೂ ಕೂಡ ಒಬ್ಬ ನೋಡಲ್ ಅಧಿಕಾರಿಯನ್ನು ನೇಮಕ ಮಾಡಿ ಆ ಮುಖಾಂತರವಾಗಿ ಮಕ್ಕಳ ಒಂದು ಕಲಿಕೆಯನ್ನು ಪರಿಶೀಲನೆಯನ್ನು ಮಾಡಿ ಯಾರು